ನೀ ಎಷ್ಟೊತ್ ಮಾಡ್ತೀಯಾ, ಬೇಗ ಬಾ ಅಂತ ರೋಹಿಣಿನ ಕರಿತಾ ಇರ್ತಾಳೆ. ಈ ಕಡೆ ರೂಮಲ್ಲಿರೋ ರೋಹಿಣಿ ಭಯದಿಂದ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ, ನಾನ್ ಬಾಯ್ ಬಿಟ್ರೆ ತಾನೇ ಸತ್ಯ ಹೊರಗ್ ಬರೋದು, ಏನೇ ಆದ್ರೂ ಪರವಾಗಿಲ್ಲ ಇವತ್ ನಾನ್ ಬಾಯ್ ಬಿಡೋದೇ ಬೇಡ ಅಂತ ಅಲ್ಲೇ ಇರೋ ಹತ್ತಿನ ತನ್ನ ಬಾಯಲ್ಲಿ ಇಟ್ಕೊಂಡು ತನ್ನ ಬ್ಯಾಗ್ ತಗೊಂಡು ಹಾಲಿಗೆ ಬರ್ತಾಳೆ ರೋಹಿಣಿ. ಆಗ ಶಾಂತಿ, ಬಾರಮ್ಮ ನೋಡಿಲ್ಲಿ ನಿಮ್ಮೂರ್ನಿಂದ ಬಂದಿದ್ದಾರೆ, ಮಾತಾಡ್ಸಿವ್ರನ್ನ ಅಂತ ಹೇಳಿದಾಗ ರೋಹಿಣಿ ಸನ್ನೆ ಮಾಡ್ತಾ ಇರ್ತಾಳೆ. ಆಗ ರಂಗನಾಥ್ ಅವರು, ಯಾಕಮ್ಮ ಸನ್ನೆ ಮಾಡ್ತಿದ್ಯಾ, ಏನಾಯ್ತು, ಎಲ್ಲಾದ್ರೂ ಬಿದ್ಯಾ ಅಂತ ಕೇಳಿದಾಗ ರೋಹಿಣಿ ಮತ್ತೆ ಕೈ ಬಾಯಿ ಸನ್ನೆ ಮಾಡ್ತಾ ಇರ್ತಾಳೆ. ಆಗ ಶಾಂತಿ, ಯಾಕೆ ಏನಾಯ್ತು, ಒಸಡಿ ಎಲ್ಲ ಊದ್ಕೊಂಡ್ಬಿಟ್ಟಿದೆ ಎಲ್ಲ, ಹಲ್ಲು ನೋವಾ ಅಂತ ಕೇಳಿದಾಗ ಹೂ ಅತ್ತೆ ಅಂತ ಹೇಳಿ ನಿಧಾನವಾಗಿ ಹೇಳ್ತಾ ಇರ್ತಾಳೆ. ಆಗ ಶಾಂತಿ, ಅದೆಲ್ಲ ಹೋಗ್ಲಿ, ನಿಮ್ ಊರಿಂದ ಬಂದಿದ್ದಾರೆ ಅವ್ರನ್ನ ಮಾತಾಡ್ಸು ಅಂತ ಹೇಳಿದಾಗ ಮಲೇಷ್ಯಾ ದಂಪತಿ, ಏನಮ್ಮ ನಿಮ್ ತಂದೆ ಎಲ್ಲಿರೋದು, ಅವ್ರು ಏನ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತ ಕೇಳ್ತಾಳೆ. ಆಗ ರೋಹಿಣಿಗೆ ಭಯ ಆಗತ್ತೆ. ಆಗ ರೋಹಿಣಿ ಮತ್ತೆ ಆಕ್ಟ್ ಮಾಡಕ್ಕೆ ಶುರು ಮಾಡ್ತಾಳೆ, ಹಲ್ಲುನೋವು ಹಲ್ಲುನೋವು ಅಂತ ಹೇಳಿ ಸನ್ನೆ ಮಾಡ್ತಾ ಇರ್ತಾಳೆ. ಆಗ ರಂಗನಾಥ್ ಅವರು, ಹೋಗ್ಲಿ ಬಿಡಿ ಶಾಂತಿ, ಆ ಮಗುಗೆ ತುಂಬಾ ಹಲ್ಲುನೋವು ಅಂತ ಅನ್ಸುತ್ತೆ, ಹಾಸ್ಪಿಟ್ಲಿಗೆ ಹೋಗಿ ಬರ್ಲಿ ಬಿಡು ಅಂತ ಹೇಳಿದಾಗ ರೋಹಿಣಿ ಅವ್ರಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಡ್ತಾ ಇರ್ತಾಳೆ. ಆಗ ರಂಗನಾಥ್ ಅವರು, ಇರಮ್ಮ ನಿನ್ಗೆ ತುಂಬಾ ಹಲ್ಲು ನೋವ್ತಾ ಇದೆ, ಯಾರನ್ನಾದ್ರೂ ಜೊತೆ ಕರ್ಕೊಂಡು ಹೋಗು ಅಂತ ಹೇಳಿದಾಗ ಶ್ರುತಿ, ಇರಿ ರೋಹಿಣಿ ನಾನ್ ಬರ್ತೀನಿ ಅಂತ ಹೇಳಿದಾಗ ಪರವಾಗಿಲ್ಲ ನಾನು ಒಬ್ಳೇ ಹೋಗ್ ಬರ್ತೀನಿ ಅಂತ ಹೇಳಿ ರೋಹಿಣಿ ಸನ್ನೆ ಮಾಡ್ತಾ ಇರ್ತಾಳೆ. ಆಗ ಶ್ರುತಿ, ಏನ್ ರೋಹಿಣಿ ಅವ್ರೆ ನಿಮ್ಗೆ ಮಾತಾಡೋಕ್ಕೂ ಕಷ್ಟ ಆಗ್ತಿದೆ, ಇರಿ ನಾನ್ ಬರ್ತೀನಿ ಅಂತ ಹೇಳ್ತಿರ್ತಾಳೆ. ಆಗ ಶಾಂತಿ, ಅವಳು ಬೇಡವಾ, ಸರಿ ನಾನೇ ಬರ್ತೀನಿ ಆಯ್ತು ನಡಿ ಅಂತ ಹೇಳಿದಾಗ ಮತ್ತೆ ರೋಹಿಣಿಗೆ ಭಯ ಶುರು ಆಗುತ್ತೆ. ಬೇಡ ಬೇಡ ಅಂತ ಸನ್ನೆ ಮಾಡ್ತಾ ಇರ್ತಾಳೆ. ಆಗ ಶ್ರುತಿ ತನ್ನ ರೂಮಿಗೆ ಹೋಗಿ ಬ್ಯಾಗ್ ತಗೊಂಡ್ಬಂದು, ರವಿ ನಾನು ಅವ್ರ ಜೊತೆ ಹೋಗ್ ಬರ್ತೀನಿ ಅಂತ ಹೇಳಿ ರೋಹಿಣಿ ಹತ್ರ ಬಂದು ಬನ್ನಿ ಅಂತ ಹೇಳಿ ರೋಹಿಣಿ ಕೈ ಹಿಡ್ಕೊಂಡು ಅಲ್ಲಿಂದ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ತಾಳೆ. ಆಗ ಮಲೇಷಿಯಾ ದಂಪತಿ, ನಿಮ್ ಸೊಸೆ ಜೊತೆ ತುಂಬಾ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ವಿ, ಆದ್ರೆ ನಾವು ಬಂದಾಗ್ಲೇ ಹೀಗಾಗ್ಬೇಕಾ ಅಂತ ಹೇಳಿ ಬೇಜಾರ್ ಮಾಡ್ಕೋತಾರೆ. ಆಗ ಮೀನಾ, ಇನ್ನೊಂದ್ ಸ್ವಲ್ಪ ಹೊತ್ತು ಅಡಿಗೆ ರೆಡಿ ಆಗ್ಬಿಡುತ್ತೆ, ಊಟ ಮಾಡ್ಕೊಂಡು ಹೋಗುವಂತ್ರಿ ಅಂತ ಹೇಳ್ತಾ ಅಡುಗೆ ಮನೆಗೆ ಬರ್ತಾಳೆ. ಈ ಕಡೆ ಸ್ಟೇಷನ್ಗೆ ಬಂದ ಮನೋಜ ತನ್ಗಾಗಿರೋ ಮೋಸನೆಲ್ಲ ಇನ್ಸ್ಪೆಕ್ಟರ್ ಅಂತ ಹೇಳ್ಕೊಂಡಾಗ ಇನ್ಸ್ಪೆಕ್ಟರ್ ಅಲ್ಲಿರೋ ಕಾನ್ಸ್ಟೇಬಲ್ಗೆ ಅದೇನ ಕೇಳಿ ಕಂಪ್ಲೇಂಟ್ ತಗೊಳ್ಳಿ ಅಂತ ಹೇಳ್ತಾರೆ. ನೋಡಿ ಸರ್, ನಾನು ಅಲ್ಲೇ ಆ ಲಿಮಿಟ್ ಅಲ್ಲಿ ಬರೋ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೆ, ಬಟ್ ಸ್ಟೇಟಸ್ ಏನಾಯ್ತು ಅಂತ ಕೇಳ್ಕೊಂಡು ಹೋಗಿ ಬಂದೆ ಅಂತ ಹೇಳಿದಾಗ ಅಲ್ಲಿ ಕಂಪ್ಲೇಂಟ್ ಕೊಟ್ರೆ ನಮ್ಗೆ ಹೇಗ್ರಿ ಗೊತ್ತಾಗುತ್ತೆ ಅಂತ ಹೇಳಿ ಇನ್ಸ್ಪೆಕ್ಟರ್ ಬೈತಾ ಇರ್ತಾರೆ. ನೋಡಿ ಸರ್, ಅವನಿಗೆ ನಾನು ಅಡ್ವಾನ್ಸ್ ಇಲ್ಲೇ ಹತ್ರದಲ್ಲಿರೋ ದೇವಸ್ಥಾನದಲ್ಲಿ ಕೊಟ್ಟಿದ್ದೆ, ಆ ಸಿ ಸಿ ಟಿವಿಯಲ್ಲಿ ಅವ್ನ ಮುಖ ರೆಕಾರ್ಡ್ ಆಗಿರುತ್ತೆ, ನೀವು ನನ್ಗೆ ಆ ಸಿ ಸಿ ಟಿವಿ ಕೊಡಿಸ್ಬೇಕು ಅಂತ ಹೇಳಿ ಪೊಲೀಸರಿಗೆ ಜೋರ್ ಮಾಡ್ತಾರೆ ಮನೋಜ. ಆಗ ಪೊಲೀಸರಿಗೆ ಕೋಪ ಬಂದು, ಏನಯ್ಯ ನಮ್ಗೆ ಜೋರ್ ಮಾಡ್ತೀಯಾ, ನಮ್ ಪರ್ಮಿಷನ್ ಇಲ್ಲದೆ ನೀವ್ ಹೇಗ್ರಿ ಹೋಗಿ ಸಿ ಸಿ ಟಿವಿ ಫುಟೇಜ್ ಕೇಳಿದ್ರಿ ಅಂತ ಹೇಳಿದಾಗ, ನೋಡಿ ಸರ್ ದುಡ್ಡು ಕಳ್ಕೊಂಡಿದೀವಿ, ನಮ್ಗೆ ಟೆನ್ಷನ್ ಇರಲ್ವಾ, ನನ್ನ ಹೆಂಡತಿನೇ ಹೋಗಿ ನೀವು ಮಾಡ್ಬೇಕಾಗಿರೋ ಅರ್ಧ ಕೆಲಸ ಮಾಡ್ಕೊಂಡ್ ಬಂದಿದ್ದಾಳೆ ಅಂತ ಹೇಳಿದಾಗ, ಇನ್ ಮಿಕ್ಕಿದ ಅರ್ಧನ್ನು ಅವ್ರಿಗೆ ಮಾಡೋಕ್ ಹೇಳು, ಮೊದ್ಲು ನೀವು ಈ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ಬೇಕು, ಆಮೇಲೆ ನಮ್ಗೆ ಏನ್ ಮಾಡ್ಬೇಕು ಅಂತ ಚೆನ್ನಾಗ್ ಗೊತ್ತು ಅಂತ ಹೇಳಿದಾಗ ಮನೋಜ ಕಂಪ್ಲೇಂಟ್ ಬರ್ದ್ ಕೊಟ್ಟು ಹೊರಡ್ತಾ ಇರ್ತಾನೆ. ಆಗ ಇನ್ಸ್ಪೆಕ್ಟರ್, ನೋಡಿಯಾ ನಾವು ಕರ್ದಾಗೆಲ್ಲ ನೀವು ಬರ್ಬೇಕಾಗತ್ತೆ ಅಂತ ಹೇಳಿದಾಗ, ನೋಡಿ ಸರ್ ನಾನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್, ಐದ್ ಡಿಗ್ರಿ, ನೀವು ಕರ್ದಾಗೆಲ್ಲ ನಾನು ಬರೋಕ್ಕಾಗಲ್ಲ, ಬಿಸಿ ಇರ್ತೀನಿ ಅಂತ ಹೇಳಿದಾಗ ಮನೋಜನ್ಗೆ ಬೈದು ಇನ್ಸ್ಪೆಕ್ಟರ್ ಅಲ್ಲಿಂದ ಕಳಿಸ್ತಾರೆ. ಈ ಕಡೆ ಅಡುಗೆ ಮನೆಯಲ್ಲಿ ಮೀನಾ ಹಪ್ಪಳ ಕರಿತಾ ಇರ್ತಾಳೆ. ಆಗ ಅಲ್ಲಿಗೆ ಬಂದ ಸೂರ್ಯ ಹಪ್ಪಳ ತಿಂತ, ಏ ಮೀನಾ, ಈ ಪೌಡ್ರಮ್ಗೆ ಬಂದಿರೋ ಹಲ್ಲು ನಿಜ ಅಂತೀಯ ಅಂತ ಹೇಳಿದಾಗ, ಏನ್ರಿ ನಮ್ ಕಣ್ ಮುಂದೆನೆ ಹಲ್ಲು ಅಂತ ಹೇಳಿ ಒದ್ದಾಡ್ತಾ ಹಾಸ್ಪಿಟ್ಲಿಗೆ ಹೋದ್ರು ಅಂತ ಹೇಳಿದಾಗ, ನಿಜ ಕಣೆ, ಬೇರೆ ಯಾರು ಆ ರೀತಿ ಎಲ್ಲ ಆಕ್ಟ್ ಮಾಡೋಲ್ಲ. ಆದ್ರೆ ಈ ಪೌಡ್ರಮ್ಮ ಮಾಡ್ತಾಳೆ. ಯಾಕೆ ಹೇಳು, ಇಷ್ಟ ದಿನ ಅವಳು ಮುಚ್ಚಿಟ್ರೋ ಸತ್ಯ ಬಾಯ್ ಬಿಟ್ರೆ ಎಲ್ಲಿ ಹೊರಗ್ ಬರುತ್ತೋ ಏನೋ ಅಂತ ಹೇಳಿ. ಕಣೆ ನಿನ್ಗೆ ಹಲ್ಲು ಹೇಗ್ ಬರುತ್ತೆ ಅಂತ ಗೊತ್ತಿಲ್ವಾ ಅಂತ ಹೇಳಿದಾಗ, ರೀ ನನ್ಗೆ ಹಲ್ಲು ಹೇಗ್ ಬರುತ್ತೆ ಅಂತ ಗೊತ್ತಿಲ್ಲ, ನನ್ಗೆ ಯಾವಾಗ್ಲೂ ಹಲ್ಲು ನೋವೇ ಬಂದಿಲ್ಲ ಅಂತ ಹೇಳ್ತಿರ್ತಾಳೆ ಮೀನಾ. ಆಗ ಸೂರ್ಯ ನೋಡಿ ಮೊದ್ಲು ಹಲ್ಲು ಜುಮ್ ಅನ್ನುತ್ತೆ, ಆಮೇಲೆ ಸ್ವಲ್ಪ ಪೇನ್ ಬರುತ್ತೆ, ಆಮೇಲೆ ಊಟನೂ ಮಾಡೋಕ್ಕಾಗಲ್ಲ, ಎರಡು ದಿನ ಆದ್ಮೇಲೆ ಹಾಸ್ಪಿಟ್ಲಿಗೆ ಹೋಗೋದು ಅಂತದ್ರಲ್ಲಿ ಈ ಪೌಡರ್ಗೆ ಸಡನ್ ಆಗಿ ಹಲ್ಲು ಎಲ್ಲಿಂದ ಬಂತು ಅಂತ ಹೇಳಿ ಸೂರ್ಯ ಮಾತಾಡ್ತಿರುವಾಗ ಮೀನಾ ಹೌದ್ರಿ ನಾನು ನೀವು ಗೆಸ್ಟ್ ಕರ್ಕೊಂಡ್ ಬರ್ತೀರಾ ಅದಕ್ಕೋಸ್ಕರ ಅಡಿಗೆ ಮಾಡ್ತಿದೀನಿ ಅಂತ ಹೇಳಿದಾಗ ಇಲ್ಲಿರೋ ಆಪಲ್ ನ ತಗೊಂಡೋಗಿ ಅಳಿಲ್ ತಿನ್ನುತ್ತಲ್ಲ ಆ ರೀತಿ ಕಚ ಕಚ ಅಂತ ತಿಂದ್ರು, ನಿಜವಾಗ್ಲೂ ಹಲ್ಲು ಇದ್ರೆ ಅವ್ರಿಗೆ ಆ ರೀತಿ ತಿನ್ನೋಕ್ಕಾಗುತ್ತಾ ಅಂತ ಹೇಳಿ ಮೀನಾನು ಯೋಚನೆ ಮಾಡ್ತಾ ಇರ್ತಾಳೆ. ಗೊತ್ತಾಯ್ತೇನೆ ಇವಾಗ ಗೊತ್ತಾಯ್ತಾ ನಿನ್ಗೆ, ಎಲ್ಲಿ ಬಾಯ್ ಬಿಟ್ಬಿಟ್ರೆ ಅವಳು ಮುಚ್ಚಿಟ್ರು ಸತ್ಯ ಹೊರಗ್ ಬರುತ್ತೋ ಅಂತ ಹೇಳಿ ನಾಟಕ ಮಾಡ್ಕೊಂಡು ಮನೆ ಬಿಟ್ಟು ಹೋಗಿದ್ದಾಳೆ ಆ ಪೌಡ್ರು ಅಂತ ಬೈತಾ ಇರ್ತಾನೆ ಸೂರ್ಯ. ಆಗ ಮೀನಾ ನಗ್ತಾ, ಒಳ್ಳೇದೇ ಆಯ್ತು ಬಿಡಿ, ಶ್ರುತಿ ಹೋಗಿದಾರಲ್ಲ ಹೇಗಾದ್ರೂ ಮಾಡಿ ಅವ್ರು ಬಾಯ್ ಬಿಡಿಸೇ ಬಿಡಿಸ್ತಾರೆ, ಇರೋಕಂತೂ ಬಿಡಲ್ಲ ನೋಡ್ತಾ ಇರಿ ಅಂತ ನಗ್ತಾ ಇರ್ತಾಳೆ. ಆಗ ಸೂರ್ಯನ ಸಹ ಬರ್ಲಿ ಬರ್ಲಿ ಸೋನಂ ಪಪ್ಡಿ ಬರ್ಲಿ, ಏನಾಗುತ್ತೆ ಅಂತ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಶ್ರುತಿ ರೋಹಿಣಿನ ಹಾಸ್ಪಿಟ್ಲ್ ಕರ್ಕೊಂಡ್ ಬಂದಿರ್ತಾಳೆ. ಆಗ ರೋಹಿಣಿ ಶ್ರುತಿನ ನೋಡ್ತಾ, ಶ್ರುತಿ ನಾನ್ ತೋರ್ಸ್ಕೊಂಡ್ ಬರ್ತೀನಿ ನೀವು ಹೊರಡಿ ಅಂತ ಹೇಳಿದಾಗ, ಏನ್ ರೋಹಿಣಿ ಅವ್ರೆ ನಿಮ್ಗೆ ಇಷ್ಟೊಂದ್ ಪೇನ್ ಇದೆ, ನಾನ್ ಹೇಗ್ ಹೊರಡ್ಲಿ, ನೀವು ಸುಮ್ನೆ ಕುತ್ಕೋರಿ ಅಂತ ಹೇಳಿದಾಗ ಶ್ರುತಿ ನನ್ಗಿವಾಗ ಪೇನ್ ಕಮ್ಮಿ ಆಗಿದೆ, ಬನ್ನಿ ಹೋಗೋಣ ನಾನ್ ತೋರ್ಸ್ಕೊಂಡ್ರ ಆಯ್ತು ಅಂತ ಹೇಳಿದಾಗ, ಅಯ್ಯೋ ಸುಮ್ನೆ ಕುತ್ಕೊಳ್ಳಿ ರೋಹಿಣಿ ಅವ್ರೇ, ಈ ಹಲ್ಲುನೆಲ್ಲ ಹಾಗೆ ನೆಗ್ಲೆಕ್ಟ್ ಮಾಡಬಾರ್ದು, ಈ ನಮ್ ದೇಹದಲ್ಲಿರೋ ಎಲ್ಲಾ ನರಗಳು ಹಲ್ಲಿಗೆ ಕನೆಕ್ಟ್ ಆಗುತ್ತೆ, ಅದಕ್ಕೋಸ್ಕರ ಮುಂದೆ ಫ್ಯೂಚರ್ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ, ನೀವು ಸುಮ್ನೆ ಕುತ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ರೋಹಿಣಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ, ಶ್ರುತಿ ನನ್ಗೊಂದು ಇಂಪಾರ್ಟೆಂಟ್ ಕ್ಲೈಂಟ್ ಮೀಟಿಂಗ್ ಇದೆ, ನಾಳೆ ನಾನು ಮನೋಜನ್ನ ಕರ್ಕೊಂಡ್ ಬರ್ತೀನಿ ಬನ್ನಿ ಅಂತ ಹೇಳಿದ್ರೆ ಶ್ರುತಿ ಕೇಳ್ತಾನೆ ಇರಲ್ಲ. ಆಗ ಶ್ರುತಿ ನೋಡಿ ರೋಹಿಣಿ ಅವರೇ ನಾವಿಲ್ಲಿಗೆ ಬಂದಿದೀವಿ ತೋರ್ಸ್ಕೊಂಡೇ ಹೋಗೋಣ. ಆಗ ರೋಹಿಣಿ ಮತ್ತೆ ನಾ ಆಕ್ಟ್ ಮಾಡ್ತಾ, ನೋಡಿ ಶ್ರುತಿ ತುಂಬಾ ಇಂಪಾರ್ಟೆಂಟ್ ಕ್ಲೈಂಟ್, ದೊಡ್ಡ ಕ್ಲೈಂಟ್ ಅಂತ ಹೇಳಿದಾಗ, ನೋಡಿ ರೋಹಿಣಿ ಅವರೇ ಕೆಲಸ ಯಾವಾಗ್ಲೂ ಇದ್ದಿದ್ದೆ ಅಂತ ಬೈತಾ ಇರ್ತಾಳೆ. ಆಗ ಅಲ್ಲಿಗೆ ನರ್ಸ್ ಬಂದು ನೀವು ಒಳಗ್ ಹೋಗ್ಬೋದು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆಗ ಶ್ರುತಿ ಬನ್ನಿ ಹೋಗೋಣ ಅಂತ ಹೇಳಿ ರೋಹಿಣಿಗೆ ಹೇಳಿದಾಗ, ಅಯ್ಯೋ ಶ್ರುತಿ ಇನ್ನೊಂದಿನ ಹೋದ್ರಾಯ್ತು ಅಂತ ಹೇಳಿದಾಗ, ಅಯ್ಯೋ ನೀವು ನನ್ನ ತಲೆ ತಿನ್ಬೇಡಿ ಬನ್ನಿ ಅಂತ ಹೇಳಿ ರೋಹಿಣಿನ ಕರ್ಕೊಂಡು ಒಳಗಡೆ ಹೋಗ್ತಾಳೆ. ಆಗ ಡಾಕ್ಟರ್ ಏನಾಯ್ತಮ್ಮ ಅಂತ ಕೇಳಿದಾಗ, ಶ್ರುತಿ ಹಲ್ಲು ನೋವು ಡಾಕ್ಟರ್, ನನಗಲ್ಲ ಇವ್ರಿಗೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ನೋಡಿ ಡಾಕ್ಟರ್ ನಂಗೆ ಪೇನ್ ಕಮ್ಮಿ ಆಗಿದೆ, ಸ್ವಲ್ಪ ಮಾತ್ರೆ ಕೊಟ್ಬಿಡಿ ನಾನು ಹೊರಡ್ತೀನಿ ಅಂತ ಹೇಳಿದಾಗ, ಏನಮ್ಮ ಹಲ್ ನೋಡ್ದೆ ಹೇಗ್ ಮಾತ್ರೆ ಕೊಡೋಕ್ಕಾಗತ್ತೆ ಅಂತ ಹೇಳಿದಾಗ ಶ್ರುತಿ ಹೌದಲ್ವಾ ಮತ್ತೆ ಹಲ್ ತೋರಿಸಿ ಅಂತ ಹೇಳಿದಾಗ ರೋಹಿಣಿ ಹಲ್ ಬಾಯ್ ಓಪನ್ ಮಾಡ್ತಾಳೆ. ಆಗ ಚೆಕ್ ಮಾಡಿದಂತ ಡಾಕ್ಟರು ಒಂದ್ ಹಲ್ಲಲ್ಲಿ ಕ್ಯಾವಿಟಿ ಆಗಿದೆ, ಈಗ್ಲೇ ಕಿತ್ತಾಕ್ಬೇಕು ಅಂತ ಹೇಳ್ತಾರೆ. ಆಗ ಶ್ರುತಿ ಹೌದಾ ಹಾಗಿದ್ರೆ ಈಗ್ಲೇ ಕಿತ್ತಾಕ್ಬಿಡಿ ಅಂತ ಹೇಳ್ತಾಳೆ. ಆಗ ರೋಹಿಣಿ ಬೇಡ ಬೇಡ ನಾ ಇನ್ನೊಂದ್ ದಿವ್ಸ ಬರ್ತೀನಿ, ಪ್ಲೀಸ್ ನಂಗೆ ಹಲ್ ಕಿತ್ಬೇಡಿ ಅಂತ ಹೇಳಿ ಕೂಗಾಡ್ತಾ ಇರ್ತಾಳೆ. ಆಗ ಶ್ರುತಿ ಏನ್ ರೋಹಿಣಿ ಅವ್ರೆ ನೀವು ಚಿಕ್ಕ ಮಕ್ಳ ತರ ನಾನಿದ್ದೀನಲ್ವಾ, ನೀವು ಭಯ ಪಡ್ಬೇಡಿ ಅಂತ ಹೇಳಿದಾಗ ಡಾಕ್ಟ್ರು ನಿಮ್ಗೆ ಪೇನ್ ಆಗ್ಲಿ ಆಗದೆ ಇರೋ ರೀತಿ ಇಂಜೆಕ್ಷನ್ ಕೊಟ್ಟೆ ತೆಗಿತೀವಿ ಅಂತ ಹೇಳಿದಾಗ, ಬೇಡ ಡಾಕ್ಟ್ರು ಬೇಡ ಪ್ಲೀಸ್ ಅಂತ ಕೇಳ್ಕೊತಾ ಇರ್ತಾಳೆ ರೋಹಿಣಿ. ಆಗ ಶ್ರುತಿ ಅಯ್ಯೋ ರೋಹಿಣಿ ನಾನಿದ್ದೀನಲ್ವಾ ಸುಮ್ನೆ ಇರಿ ನೀವು ಕಿತ್ತಾಕ್ಬಿಡಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಶ್ರುತಿ. ಆಗ ಡಾಕ್ಟರು ರೋಹಿಣಿಗೆ ಇಂಜೆಕ್ಷನ್ ಕೊಟ್ಟು ಹಲ್ ಕಿತ್ತಾರೆ. ಹಲ್ ಕಿತ್ಸ್ಕೊಂಡು ಹೊರಗಡೆ ಬರ್ತಾರೆ ರೋಹಿಣಿ ಶ್ರುತಿ. ಆಗ ನರ್ಸು ಐಸ್ ಕ್ರೀಮ್ ತಂದ್ಕೊಟ್ಟು ಇದನ್ನ ತಿನ್ನಿ ಹಲ್ಲು ನೋವು ಕಡಿಮೆ ಆಗುತ್ತೆ ಅಂತ ಹೇಳಿದಾಗ, ಹಾಗಿದ್ರೆ ಒಂದ್ ಹತ್ತು ಐಸ್ ಕ್ರೀಮ್ ಪಾರ್ಸಲ್ ಕಟ್ಬಿಡಿ ಅಂತ ಹೇಳಿದಾಗ ನರ್ಸ್ ನಾವೇನ್ ಐಸ್ ಕ್ರೀಮ್ ಪಾರ್ಲರ್ ಇಟ್ಕೊಂಡಿದೀವ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಆಗ ಶ್ರುತಿ ಅಯ್ಯೋ ಅದನ್ನ ಬಿಲ್ಲಿಗೆ ಹಾಕ್ಬಿಡಿ ಅಂತ ಹೇಳಿದಾಗ ಸರಿ ಆಯ್ತು ಅಂತ ಹೇಳಿ ನರ್ಸ್ ಅಲ್ಲಿಂದ ಹೊರಡ್ತಾರೆ. ಅಯ್ಯೋ ನೋಡಿ ರೋಹಿಣಿ ಅವ್ರೆ, ಡಾಕ್ಟರ್ ಇನ್ನೂ ಅರ್ಧ ಗಂಟೆ ಕುತ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ, ಬನ್ನಿ ಕುತ್ಕೊಳ್ಳೋಣ ಅಂತ ಹೇಳಿ ನೀವು ಐಸ್ ಕ್ರೀಮ್ ತಿನ್ನಿ ಪೇನ್ ಕಡಿಮೆ ಆಗುತ್ತೆ ಅಂತ ಹೇಳಿದಾಗ ರೋಹಿಣಿ ಐಸ್ ಕ್ರೀಮ್ ತಿಂತಾ ಇರ್ತಾಳೆ. ಹಾಗೆ ಶ್ರುತಿನ ಗುರಾಯಿಸ್ತಾ ಶ್ರುತಿನ ಹಿಂದೆ ಹಿಂದೆ ಹೊಡೆಯಕ್ಕಂತ ನೋಡ್ತಾಳೆ. ಮೀನಾ ಮಾಡಿರೋ ಅಡುಗೆನ ತಿನ್ನಂತ ಮಲೇಷಿಯಾ ದಂಪತಿ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ ಮೀನಾ ಕೈ ರುಚಿನ ಹೊಗಳ್ತಾ ಇರ್ತಾರೆ. ಹಾಗೆ ಎಲ್ಲಿಂದನೋ ಬಂದಿರೋರ್ನ ಇಷ್ಟ್ ಚೆನ್ನಾಗಿ ನೋಡ್ಕೊಳ್ಳುವಂತ ಮನೆ ನಾನು ಎಲ್ಲೂ ನೋಡಿಲ್ಲ ಅಂತ ಹೇಳಿದಾಗ ರಂಗನಾಥ್ ಅವರು ನಮ್ ನಾಡಿನ ಸಂಸ್ಕೃತಿನೇ ಅದು ಸರ್, ನಮ್ಮ ಮನೆಯಲ್ಲ ಎಲ್ರ ಮನೆಯಲ್ಲೂ ಅಷ್ಟೇ, ನಿಮ್ಗ್ ಖುಷಿ ಆಯ್ತಲ್ಲ ನಮ್ಗಷ್ಟೇ ಸಾಕು ಅಂತ ಹೇಳಿದಾಗ ನಮ್ಗೆ ಸಂತೃಪ್ತಿ ಆಯ್ತು ಅಂತ ಹೇಳ್ತಾ ಇರ್ತಾರೆ ಮಲೇಷಿಯಾ ದಂಪತಿ. ಹಾಗೆ ಸೂರ್ಯ ನೀನ್ ತುಂಬಾ ಅದೃಷ್ಟ ಮಾಡಿದ್ಯಪ್ಪ, ಮೀನಾ ಕೈ ರುಚಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿದಾಗ ಅದೃಷ್ಟ ಅನ್ನೋದು ಅವ್ಳ ಕೈ ರುಚಿಯಲ್ಲಿಲ್ಲ ಸರ್, ಅವ್ಳ ಕೈಯಲ್ಲೇ ಇದೆ, ನಾನು ಅವಳನ್ನ ಮದುವೆ ಮಾಡ್ಕೊಂಡ್ ದಿನಾನೇ ಅದೃಷ್ಟ ಮಾಡ್ಬಿಟ್ಟಿದೀನಿ ಅಂತ ಮೀನಾ ಬಗ್ಗೆ ಹೊಗಳ್ತಾ ಇರ್ತಾರೆ ಸೂರ್ಯ. ಆಗ ಮಲೇಷಿಯಾ ದಂಪತಿ ನಾವಿನ್ ಬರ್ತೀವಿ ಅಂತ ಹೇಳಿದಾಗ ಮೀನಾ ಒಂದ್ ನಿಮಿಷ ಇರಿ ಸರ್ ಅಂತ ಹೇಳಿ ಒಳಗಡೆ ಹೋಗಿ ಅಕ್ಷತೆನ ತಗೊಂಡ್ ಬರ್ತಾಳೆ. ಅವ್ರ ಕೈಯಲ್ಲಿ ಕೊಟ್ಟು ಆ, ಮನೆಗೆ ದಂಪತಿ ಸಮೇತ ಬಂದ್ರೆ ಶಿವ ಪಾರ್ವತಿನೇ ಬಂದಂಗೆ, ನೀವು ನಮ್ಗೆ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಮೀನಾ ಸೂರ್ಯ ಮಲೇಷ್ಯಾ ದಂಪತಿಗೆ ಕಾಲಿಗೆ ಬಿದ್ದು ಆಶೀರ್ವಾದ ತಗೋತಾರೆ. ಹಾಗೆ ರಂಗನಾಥ್ ಅವರು ನೀವು ಇಂಡಿಯಾಕ್ ಬಂದಾಗೆಲ್ಲ ನಮ್ಮ ಮನೆಗ್ ಬಂದ್ ಹೋಗ್ಬೇಕು ಅಂತ ಕೇಳ್ಕೊತಾರೆ. ಆಗ ಮಲೇಷ್ಯಾ ದಂಪತಿ ಖಂಡಿತ ಬರ್ತೀವಿ ಅಂತ ಹೇಳ್ತಾ ಆಗ ಅಲ್ಲಿಗೆ ಮನೋಜನು ಬರ್ತಾನೆ. ಆಗ ಶಾಂತಿ ಇವನೇ ನೋಡಿ ನನ್ನ ಹಿರಿ ಮಗ ಮನೋಜ, ದೊಡ್ಡ ಬಿಸ್ನೆಸ್ ಮ್ಯಾನು, ಇವನ್ ಹೆಂಡ್ತಿನೇ ನಮ್ಮ ಮಲೇಷ್ಯಾ ಸೊಸೆ ಅಂತ ಹೇಳಿ ಮನೋಜನ್ನ ಪರಿಚಯ ಮಾಡ್ಕೊಡ್ತಾಳೆ. ಹಾಗೆ ರೋಹಿಣಿ ಎಲ್ಲಿ ಅಂತ ಹೇಳಿ ಮನೋಜ್ ಕೇಳಿದಾಗ ಅವ್ರಿಗೇನೋ ಹಲ್ಲು ನೋವು ಅಂತ ಹೇಳಿ ಹಾಸ್ಪಿಟ್ಲಿಗೆ ಹೋಗಿದ್ದಾಳೆ ಅಂತ ಹೇಳ್ತಾ ಇರ್ತಾಳೆ ಶಾಂತಿ. ಆಗ ಮಲೇಷ್ಯಾ ದಂಪತಿ ನಾವಿನ್ ಬರ್ತೀವಿ ಅಂತ ಹೇಳ್ತಾ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಶ್ರುತಿ ಟ್ರೀಟ್ಮೆಂಟ್ ಎಲ್ಲ ಮುಗಿಸ್ಕೊಂಡು ರೋಹಿಣಿನ ಮನೆಗೆ ಕರ್ಕೊಂಡ್ ಬರ್ತಾಳೆ. ಆಗ ಮನೋಜ ಏನ್ ರೋಹಿಣಿ ನನ್ಗೊಂದು ಮಾತು ಹೇಳಿಲ್ಲ, ಹಾಸ್ಪಿಟ್ಲಿಗೆ ಹೋಗಿದ್ದೆ ಅಮ್ಮ ಹೇಳಿದ್ಲು, ಏನಾದ್ರೂ ಮಾತಾಡು ಅಂತ ಹೇಳ್ತಾ ಇರ್ತಾನೆ. ಆಗ ರೋಹಿಣಿ ಹಲ್ಲು ನೋವಿಂದ ಬಳಲ್ತಾ ಏನು ಮಾತಾಡೋಕಾಗದೆ ಒದ್ದಾಡ್ತಾ ಇರ್ತಾಳೆ. ಆಗ ಶ್ರುತಿ ಏನ್ ಮನೋಜ್ ಅವ್ರೆ ನಿಮ್ಗೆ ಅಷ್ಟು ಗೊತ್ತಾಗಲ್ವಾ, ಅವ್ರಿಗೆ ಹಲ್ಲು ನೋವಿದೆ ಪೇನ್ ಇದೆ, ಅವ್ರ ಕಡೆಯಿಂದ ಮಾತಾಡೋಕ್ ಆಗಲ್ಲ, ಅವ್ರ ಹಲ್ನ ಕಿತ್ತ ಬಿಸಾಕ್ ಬಿಟ್ಟಿದ್ದಾರೆ ಅಂತ ಹೇಳಿದಾಗ ಹಲ್ ಕಿತ್ರ ಯಾಕೆ ಅಂತ ಕೇಳ್ತಾನೆ ಮನೋಜ. ಅವ್ರ ಹಲ್ಲಲ್ಲಿ ಕ್ಯಾವಿಟಿ ಆಗಿತ್ತಂತೆ, ಒಂದ್ ಹಲ್ಲು ಅದು ಎಲ್ಲದಕ್ಕೂ ಸ್ಪ್ರೆಡ್ ಆಗ್ತಿತ್ತಂತೆ, ಇಲ್ದೆ ಹೋದ್ರೆ ಮುಂದೆ ಎಲ್ಲ ಹಲ್ಲಿಗೂ ಸ್ಪ್ರೆಡ್ ಆಗಿ ಅವರು ಚೆಕ್ ಹಾಕ್ಸ್ಕೋಬೇಕಿತ್ತು ಅಂತ ಹೇಳ್ತಾ ಇರ್ತಾಳೆ ಶ್ರುತಿ. ಆಗ ಮನೋಜ ಶ್ರುತಿಗೆ thanks ಹೇಳ್ತಾನೆ. ಆಗ ಶಾಂತಿ ನೀನ್ ಏನೇ ಆದ್ರೂ ಇಲ್ಲಿ ಇರ್ಬೇಕಾಯ್ತಮ್ಮ, ಅವ್ರು ತುಂಬಾ ಬೇಜಾರ್ ಮಾಡ್ಕೊಂಡು ಹೋದ್ರು, ನಿನ್ ಜೊತೆ ಮಾತಾಡ್ಬೇಕು ಅಂತ ಮಾಡಿದ್ರು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನೀನ್ ಹಲ್ ಕಿತ್ಸೋಕೆ ಅಲ್ಲಿಗೆ ಯಾಕಮ್ಮ ಹೋಗಿದ್ದೆ, ನಾ ಹಲ್ ಕಿತ್ತೋದಾದ್ರೆ ನಾನೇ ಕಿತ್ತಿದ್ದೆ ಕಟಿಂಗ್ ಪ್ಲೇಯರ್ ಇಂದ, ಒಂದಲ್ಲ ಅದ್ರ ಪಕ್ಕದ್ದು ಕಿತ್ತಿದ್ದೆ ಅಂತ ಹೇಳಿದಾಗ ಆ ಮಾತನ್ನ ಕೇಳಿ ರೋಹಿಣಿಗೆ ಭಯ ಆಗುತ್ತೆ. ಆಗ ರಂಗನಾಥ್ ಅವರು ಅಲ್ಲ ಕಣೆ ಅವ್ಳಿಗೆ ಹಲ್ ನೋವಿದೆ ಅಂದಿದ್ಕೆ ಆ ಶ್ರುತಿ ಹೋಗಿ ಹಲ್ ಕಿತ್ತಿಸ್ಕೊಂಡ್ ಬಂದಿದ್ದಾಳೆ, ನಿನಗ್ ತಲೆ ನೋವಿದೆ ಅಂತ ಹೇಳಿ ನೀನ್ ಅವ್ರ ಜೊತೆ ಯಾವತ್ತು ಹೋಗ್ಬೇಡ ಅಂತ ಹೇಳಿ ಶಾಂತಿನ ರೇಗಿಸ್ತಾ ಇರ್ತಾನೆ. ಆಗ ಮನೋಜ ಏನ್ ಶ್ರುತಿ ಅದು ನಿನ್ ಕೈಯಲ್ಲಿ ಅಂತ ಹೇಳಿದಾಗ ಅದೇ ನರ್ಸು ಪೇನ್ ಇದ್ದಾಗ ಐಸ್ ಕ್ರೀಮ್ ತಿಂದ್ರೆ ಪೇನ್ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಮನೆಯವರೆಲ್ರಿಗೂ ಐಸ್ ಕ್ರೀಮ್ ತಂದೆ ಅಂತ ಹೇಳಿದಾಗ ಕೊಡು ಅಂತ ಹೇಳಿ ಈಸ್ಕೊತಾನೆ ಮನೋಜ. ಆಗ ಶಾಂತಿ ಎದ್ ಬಂದು ಮನೋಜ್ ಕೈಯಲ್ಲಿರೋ ಐಸ್ ಕ್ರೀಮ್ ಬಾಕ್ಸ್ ನ ಇಸ್ಕೊಂಡು ಕುತ್ಕೋತಾಳೆ. ಆಗ ಶ್ರುತಿ ಕೋಪದಿಂದ, ಅತ್ತೆ ನಾನು ಎಲ್ರಿಗೂ ತಂದಿದ್ದು ತಗೊಂಬನ್ನಿ ಅಂತ ಹೇಳಿ ಅದರಲ್ಲಿರೋ ಐಸ್ ಕ್ರೀಮ್ ನ ಎಲ್ಲರಿಗೂ ಕೊಡ್ತಾ ಇರ್ತಾಳೆ.